Hi friends, Sunitha's Cooking ಗೆ ಸ್ವಾಗತ. ನಾನು ಇವತ್ತು ಎಲ್ಲ ಥರ ತರಕಾರಿಗಳು ಮತ್ತು ಸ್ವೀಟ್ ಕಾರ್ನನ್ನು ಉಪಯೋಗಿಸಿ ಒಂದು ರೋಲ್ ಮಾಡೋದು, ವೆಜಿಟೇಬಲ್ಸ್ ಎಲ್ಲ ಹಾಕಿ ರೋಲ್ ಮಾಡೋದು, ಎರಡು ಥರ ಮಾಡೋದು ಡಿಸೈನೆಲ್ಲ ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಕಪ್ ಮೈದಾ, ಒಂದು ಸ್ವಲ್ಪ ಉಪ್ಪು ಮತ್ತು ಅಜ್ವೈನು ಮತ್ತು ಒಂದು ಸ್ವಲ್ಪ ಬಿಸಿ ಎಣ್ಣೆ. ನೋಡಿ, ಸ್ಕಿಪ್ ಆಗಿದೆ ವಿಡಿಯೋದಲ್ಲಿ. ಇದನ್ನೆಲ್ಲ ಹಾಕಿ ಚಪಾತಿ ಹಿಟ್ಟಿನದು ಕಲಿಸ್ಬೇಕು. ಮತ್ತೊಂದು ಬಾಣಲಿಗೆ ಒಂದು ಒಂದೆರಡು ಮೂರು ಸ್ಪೂನ್ ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಸ್ವಲ್ಪ ಫ್ರೈ ಆಗಲಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿನೂ ಇದರಲ್ಲಿ ಸೇರಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಹಾಗೆ ಸಣ್ಣಗೆ ಉದ್ದುದ್ದು ಕಚ್ಚಿರೋಂಥ ಈರುಳ್ಳಿ, ಅದು ಒಂದು ಕಪ್ಪಷ್ಟು ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಸ್ವಲ್ಪ ಗೋಲ್ಡನ್ ಬ್ರೌ ಬರೋವರೆಗೂ ಫ್ರೈ ಮಾಡಬೇಕು ನೋಡಿ. ಇದು ಫ್ರೈ ಆಗ್ತಾಯಿದ್ದು ಸ್ವಲ್ಪ ಕೆಂಪಗಾಗ್ತಿದ್ದಾಗೇ ನಾವು ಆದಷ್ಟು ತರಕಾರಿನ ತುಂಬ ಸಣ್ಣಗೆ ಹಚ್ಕೊಂಡ್ರೆ ಬೇಗ ಬೇಯುತ್ತೆ. ಮತ್ತು ಸಣ್ಣಗೆ ನೋಡಿ ಉದ್ದುದ್ದಕ್ಕೆ ಕ್ಯಾರೆಟು, ಎಲ್ಲ ತರಕಾರಿನೂ ಸ್ವಲ್ಪ ಉದ್ದಕ್ಕೆ ಹಾಕ್ಕೊಂಡಿದ್ರೆ, ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರೋಲ್ಗೆ ಹಾಕೋದ್ರಿಂದ ಅದು ಚೆನ್ನಾಗಿರುತ್ತೆ ನೋಡಿ. ಕ್ಯಾರೆಟ್ ಬೇಯೋದು ಸ್ವಲ್ಪ ನಿಧಾನ ಅಲ್ವಾ, ಅದಕ್ಕೆ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಮುಚ್ಚಿಟ್ಬಿಟ್ಟು ಒಂದು ಎರಡು ನಿಮಿಷ ಬೇಯಿಸಬೇಕು. ಕ್ಯಾರೆಟ್ ಸ್ವಲ್ಪ ನಿಧಾನ. ಮತ್ತು ಹಾಗೆಯೇ ಸಣ್ಣ ಉದ್ದಕ್ಕೆ ಹಚ್ಚಿಟ್ಕೊಂಡಿರೋ ಎಲೆಕೋಸು, ಅದು ಒಂದು ಕಪ್ ಹಾಕ್ತಾಯಿದ್ದೀನಿ ನೋಡಿ. ಇದು ಸ್ವಲ್ಪ ಫ್ರೈ ಆಗಬೇಕು. ನೀರಿನ ಅಂಶ ಇರಬಾರ್ದು ತರಕಾರಿಲಿ, ಆ ಥರ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನೋಡಿ ಸ್ವೀಟ್ ಕಾರ್ನು, ಇದು ಈ ಒಗ್ಗರಣೆಲೇ ಬೇಯುತ್ತೆ, ಇದಕ್ಕೂ ನೀರು ಹಾಕೋ ಅವಶ್ಯಕತೆ ಏನಿರೋದಿಲ್ಲ. ಹಾಗೆ ಸಣ್ಣಗೆ ಉದ್ದು ಕೊಚ್ಕೊಂಡಿರೋಂಥ ಬೀನ್ಸು ನೋಡಿ. ಎಲ್ಲ ತರಕಾರಿಲೂ ಎಲ್ಲ ಥರ ವಿಟಮಿನ್ಸ್ ಇರುತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ನೋಡಿ. ಇದನ್ನೆಲ್ಲ ಸ್ವಲ್ಪ ಎಣ್ಣೆಲೆ ಚೆನ್ನಾಗಿ ಫ್ರೈ ಆಗಬೇಕು. ಬೇಕು ಅಂದರೆ ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊಳ್ಳಿ, ಹಾಗೇನೂ ಬಾಡಿಸ್ಬೋದು. ಎಣ್ಣೆಲೆಲ್ಲ ಸ್ವಲ್ಪ ಫ್ರೈ ಆಗಲಿ ನೋಡಿ. ಎಲ್ಲ ತರಕಾರಿನೂ ಸೇರಿಸಿದ್ದೀವಿ. ಹಾಗೆ ನೋಡಿ ಸಣ್ಣ ಗುದ್ದು ಕಟ್ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್, ಇದೇನು ಬೇಗ ಬೇಯುತ್ತೆ ಅಲ್ವಾ ನೋಡಿ. ಎಲ್ಲ ತರಕಾರಿನೂ ಮಿಕ್ಸ್ ಮಾಡೋಣ ಈಗ. ಹಾಗೆ ಎಣ್ಣೆಲಿ ಫ್ರೈ ಆಗ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮುಚ್ಚಿಟ್ರೆ ಬೇಗ ಫ್ರೈ ಆಗುತ್ತೆ ನೋಡಿ. ಹಾಗೆ ಒಂದು ಒಂದು ಸ್ಪೂನಷ್ಟು ಉಪ್ಪು, ಅದ್ರ ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿ, ತರಕಾರಿಗೆ ಉಪ್ಪು ಹಿಡಿದ್ರೆ ರುಚಿಯಾಗಿರುತ್ತೆ. ಮತ್ತು ಹಾಗೆ ರೆಡ್ ಚಿಲ್ಲಿ ಪೌಡರ್, ನಾವು ಈರುಳ್ಳಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀನಿ. ಮತ್ತು ಒಂದು ಸ್ಪೂನು ಧನಿಯಾ ಪುಡಿ, ಒಂದು ಸ್ಪೂನು ಗರಂ ಮಸಾಲ. ನೋಡಿ, ಒಂದು ಸ್ಪೂನ್ ಗರಂ ಮಸಾಲ ಹಾಕ್ತೀನಿ ಈಗ. ಹಾಗೆಯೇ ಒಂದು ಸ್ವಲ್ಪ ನಿಂಬೆ ರಸ. ಇದಕ್ಕೆ ನಾವೇನು ಟೊಮೊಟೊ ಹಾಕಿರಲ್ಲ, ಹುಳಿ ಅಂಶ ಬೇಕಲ್ಲ, ಅದಕ್ಕೆ ನಿಂಬೆ ರಸ ಮತ್ತು ಸೋಯಾ ಸಾಸು. ಇದು ಹಾಕಿದ್ರೇ ಆ ಫ್ಲೇವರ್ ವೆಜ್ ರೋಲ್ಗೆ ಈ ಫ್ಲೇವರ್ ಬರುತ್ತೆ ನೋಡಿ. ಇದ್ರೊಳಗಡೆ ಪಲ್ಯ ಮಾಡಿ ಹಾಕಿರ್ತೀವಲ್ಲ, ಆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಎಲ್ಲ ತರಕಾರಿನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲ ಮಸಾಲೆ ಹಿಡಿಬೇಕಲ್ಲ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋಣ ಈಗ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಕಲರ್ಫುಲ್ಲಾಗಿ ತರಕಾರಿ. ಎಲ್ಲ ತರಕಾರಿ ಹಾಕೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದೆರಡು ನಿಮಿಷ ಮುಚ್ಚಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಆದರೆ ನಾವು ರೋಲ್ ಮಾಡಿದಾಗ ಅದು ಕಟ್ಟಾಗ್ಬಿಡುತ್ತೆ. ನೀರಿನ ಅಂಶ ಇದ್ದರೆ ನಾವು ಆವಾಗ ವೆಜ್ ರೋಲೆಲ್ಲ ಫುಲ್ ಎಲ್ಲ ಫಿಲ್ ಮಾಡಿ ರೋಲ್ ಮಾಡಿದಾಗ ಅದು ಎಣ್ಣೆಲಿ ಬಿಟ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಆ ಥರ ಫುಲ್ ಡ್ರೈ ಆಗಿ ಫ್ರೈ ಆಗಿರಲಿ ನೋಡಿ. ಈ ಥರ ಆವಾಗಲೇ ಕಲಸಿಟ್ಟಿದ್ವಲ್ಲ ಮೈದಾ ಹಿಟ್ಟು, ಈಗ ಸಣ್ಣಕ್ಕೆ ಲಟ್ಟಿಸ್ಕೊಳ್ಳೋಣ ನಾವು. ಆಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪಕ್ಕೆ ಸ್ವಲ್ಪ ಸಾಟಿ ಮಾಡಿ ಇಟ್ಕೊಂಡಿರಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಯಾವ್ದಾದ್ರು ಮೈದಾ ಹಿಟ್ಟು, ಆ ಸಾಟಿನ ಸುತ್ತ ಇದಕ್ಕೆ ಸ್ಪ್ರೆಡ್ ಮಾಡೋಣ ನೋಡಿ. ಮಧ್ಯದಲ್ಲಿ ನಾವು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ವೆಜಿಟೇಬಲ್ಸ್ ಹಾಕಿ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಎರಡು ಥರನೂ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಒಟ್ಟಿಗೆ ಮಾಡಿಟ್ಕೊಂಡು ಡೀಪ್ ಫ್ರೈ ಮಾಡಿಟ್ರೆ ಇದೊಂಥರ ಡಿಸೈನ್ ಥರ ಆಗುತ್ತೆ. ಮತ್ತು ನೋಡಿ, ಈಗ ದೊಡ್ಡದಾಗಿ ಚಪಾತಿ ಥರ ತೆಳ್ಳಗೆ ಲಟ್ಟಿಸ್ಕೊಂಡು ಈ ಸಾಟೆ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಫುಲ್ಲು ಸ್ಪ್ರೆಡ್ ಮಾಡಿ ಸ್ವಲ್ಪ ಒಣ ಹಸಿಟ್ಟು ಹಾಕಿ ಒಂದು ಮೂರು ನಾಲ್ಕು ಲೇಯರಷ್ಟು ಮಾಡಿ ಹಾಕಬೇಕು. ಲಟ್ಟಿಸಿ ಲಟ್ಟಿಸಿ ಈ ಥರ ಸಾಟಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ಫುಲ್ ಸವರ್ಬಿಟ್ಟು ಸ್ವಲ್ಪ ಹಸಿಟ್ಟು ಹಾಕಿ ನೋಡಿ, ಈ ಥರ ಮೂರ್ನಾಲ್ಕು ಲೇಯರ್ ಹಾಕ್ತೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ. ಆ ಥರನೂ ಫೋಲ್ಡ್ ಮಾಡಿ ಹಾಗೂ ಮಾಡ್ಬೋದು, ಮತ್ತು ಹೀಗೂ ಮಾಡ್ಬೋದು. ನೋಡಿ, ಫುಲ್ಲು ಸ್ಪ್ರೆಡ್ ಆಗಿರಬೇಕು ಕೈಯಲ್ಲಿ. ನಾವು ತುಪ್ಪ ಸಾಟೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ನೋಡಿ ಫೋಲ್ಡು ಈ ಥರ ಫೋಲ್ಡ್ ಮಾಡ್ಕೋಬೇಕು. ನಮಗೆ ಸ್ಕ್ವೇರ್ ಶೇಪ್ ಬರಬೇಕಲ್ಲ, ನೋಡಿ ಹಾಗೆ ಲಟ್ಟಿಸ್ಕೊಳೋದು, ಸ್ಕ್ವೇರಲ್ಲೇ ಲಟ್ಟಿಸ್ಕೊಳೋದು ಈ ಥರ. ನೋಡಿ, ಈ ಥರ ಲಟ್ಟಿಸ್ಕೊಂಡು ಒಂದು ಚಾಕು ತಗೊಂಡು ಸ್ಕ್ವೇರಾಗಿ ಕಟ್ ಮಾಡೋದು. ಸಾಟೆ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಸುತ್ತ ಸುತ್ತ ಹಾಕಿದ್ರೆ ಅದು ಫೋಲ್ಡಿಂಗ್ ಎಣ್ಣೆಗೆ ಹಾಕಿದಾಗ ನಮಗೆ ಬಿಟ್ಕೊಳೋದಿಲ್ಲ. ಇಲ್ಲಾಂದರೆ ಎಣ್ಣೆಗೆ ಬಿಟ್ಕೊಂಡ್ರೆ ಎಣ್ಣೆ ಎಲ್ಲ ಗಲೀಜಾಗ್ಬಿಡುತ್ತೆ. ನೋಡಿ, ಈ ಥರ ಎಣ್ಣೆ ಸಾಟೆ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಇದಕ್ಕೆ ಫುಲ್ ಸ್ಪ್ರೆಡ್ ಮಾಡೋದು. ಈ ಥರ ಮಧ್ಯಕ್ಕೆ ಪಲ್ಯ ಇಟ್ಟು ಈ ಥರ ಫೋಲ್ಡ್ ಮಾಡೋದು. ಒಂದು ಸ್ವಲ್ಪನೂ ಬಿಟ್ಕೋಬಾರ್ದು, ಯಾಕಂದರೆ ಎಣ್ಣೆಲಿ ಬಿಟ್ಕೊಂಡ್ರೆ ಹಾಳಾಗುತ್ತೆ. ನೋಡಿ, ಈ ಥರ ಡೀಪ್ ಫ್ರೈ ಮಾಡಿ ಇಟ್ಕೊಂಡ್ರೆ ರುಚಿಕರವಾದ ವೆಜ್ ರೋಲ್ ಅಥವಾ ವೆಜ್ ಸಮೋಸ ಶೇಪ್ ಅಂತ ಅನ್ಬೋದು. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಪ್ಲೀಸ್ ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.